ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಬೆಚ್ಚಿ ಬೀಳಿಸೋ ರೌಡಿಸಂ. ರೌಡಿ ಶೀಟರ್ಗಳಿಬ್ಬರಿಂದ ನಡು ರಸ್ತೆಯಲ್ಲೇ ಕೊಲೆ ಯತ್ನ. ಕಾರಿನ ಮೇಲೆ ಕಲ್ಲು ಎತ್ತಾಕಿ ಚಾಲಕನ ಮೇಲೆ ರೌಡಿಸಂ. ನವೆಂಬರ್ 21ರಂದು ಶಾಜು ಮನೋನ್ ಎಂಬಾತನ ಮೇಲೆ ದರ್ಪ. ಅಂದು ರಾತ್ರಿ ಕಾರ್ ಡ್ರೈವ್ ಮಾಡಿಕೊಂಡು ಬರ್ತಿದ್ದ ಶಾಜು ಮನೋನ್ ಬೈಕ್ಗೆ ಶಾಜು ಮನೋನ್ ಕಾರ್ ಟಚ್ ಆಗಿ ಬೈಕ್ ಸವಾರನ ಜೊತೆ ಗಲಾಟೆ. ಇಬ್ಬರ ಗಲಾಟೆ ಮಧ್ಯೆ ಏಕಾಏಕಿ ನುಗ್ಗಿದ ಇಬ್ಬರು ರೌಡಿ ಶೀಟರ್ಗಳು. ಪ್ರಸಾದ್ ಅಲಿಯಾಸ್ ಮೆಂಟಲ್ ಪ್ರಸಾದ್ ಹಾಗೂ ಮಧುಸೂದನ್ನಿಂದ ಹಲ್ಲೆ. ಏಕಾಏಕಿ ಕಾರಿನ ಮೇಲೆ ಕಲ್ಲು ಎತ್ತಾಕಿ ರೌಡಿ ಶೀಟರ್ಗಳಿಂದ ಗಲಾಟೆ ನಡೆದಿದೆ. ವಿದ್ಯಾರಣ್ಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರೋ ಗಲಾಟೆ ಇದು. ಗಲಾಟೆ ಮಾಡಿದ ರೌಡಿ ಶೀಟರ್ಗಳನ್ನ ಲಾಕ್ ಮಾಡಿದ ಖಾಕಿ. ಕೊಲೆ ಯತ್ನ ಕೇಸ್ನಲ್ಲಿ ಮೆಂಟಲ್ ಪ್ರಸಾದ್ ಸೇರಿದಂತೆ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ರಸ್ತೆ ರಂಪಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರೌಡಿ ಶೀಟರ್ ಸೇರಿ ಇಬ್ಬರನ್ನ ವಿದ್ಯಾರಣ್ಯಪುರ ಠಾಣೆಯ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. Rowdy sheeter Prasad alias mental Prasad ಹಾಗೂ ಮಧುಸೂದನ್ ಬಂಧಿತ ಆರೋಪಿಗಳಾಗಿದ್ದಾರೆ. ಕಾರಿನ ಮೇಲೆ ಕಲ್ಲು ಎತ್ತಾಕಿ ಚಾಲಕನ ಕೊಲೆಗೆ ಯತ್ನಿಸಿದ ಆರೋಪದಡಿ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ನವೆಂಬರ್ 21ರಂದು ರಾತ್ರಿ ಸುಮಾರು 10:45ರ ಸುಮಾರಿಗೆ ಶಾಜುಮೋನ್ ಎಂಬುವವನು ಕಾರ್ನಲ್ಲಿ ತೆರಳುತ್ತಾ ಇದ್ರು. ದ್ವಿಚಕ್ರ ವಾಹನಕ್ಕೆ ಕಾರ್ ತಾಗಿತ್ತು. ಶಾಜುಮೋನ್ ಹಾಗೂ ದ್ವಿಚಕ್ರ ವಾಹನ ಸವಾರರು ರಸ್ತೆಯಲ್ಲಿ ನಿಂತು ಗಲಾಟೆ ಮಾಡ್ಕೊಳ್ತಾ ಇದ್ರು. ಅದೇ ಸಂದರ್ಭದಲ್ಲಿ ರಸ್ತೆ ಬದಿಯಲ್ಲಿ ನಿಂತಿದ್ದ ಈ ರೌಡಿ ಶೀಟರ್ಗಳಾದ ಪ್ರಸಾದ್ ಹಾಗೂ ಮಧುಸೂದನ್ ಏಕಾಏಕಿ ಕಲ್ಲು ತಂದು ಕಾರಿನ ಮೇಲೆ ಎತ್ತಾಕಿದ್ದಾರೆ. ನಂತರ ಚಾಲಕನ ಮೇಲೆ ಹಲ್ಲೆ ಮಾಡಿದ್ದಾರೆ. ಈ ಗಲಾಟೆಯನ್ನ ಗಮನಿಸಿದ್ದ ದ್ವಿಚಕ್ರ ವಾಹನ ಸವಾರ ಸ್ಥಳದಿಂದ ತೆರಳಿದ್ರು. ಈ ವೇಳೆ ಪೊಲೀಸರಿಗೆ ಕರೆ ಮಾಡಲು ಮುಂದಾಗಿದ್ದ ವಿನೋದ್ ರಾವಲ್ ಎಂಬುವರ ಮೇಲೂ ಆರೋಪಿಗಳು ಹಲ್ಲೆ ನಡೆಸಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಕೊಲೆ, ಕೊಲೆ ಯತ್ನ, ದರೋಡೆ ಸೇರಿದಂತೆ ವಿವಿಧ ಅಪರಾಧ ಕೃತ್ಯಗಳಲ್ಲಿ ಮೆಂಟಲ್ ಪ್ರಸಾದ್ ಭಾಗಿಯಾಗಿದ್ದ ಅನ್ನೋದು ತಿಳಿದು ಬರ್ತಾ ಇದೆ. ಹಲವಾರು ಬಾರಿ ಈ ಕೊಲೆ ಈ ಒಂದು ಆರೋಪದ ಮೇಲೆ ಹಲವಾರು ಬಾರಿ ಈ ಕೆಲ ಆರೋಪಗಳ ಮೇಲೆ ಜೈಲಿಗೂ ಹೋಗಿದ್ದ. ಕಳೆದ ತಿಂಗಳು ಜೈಲಿನಿಂದ ರಿಲೀಸ್ ಆಗಿದ್ದ. ಇದೀಗ ಕೊಲೆ ಯತ್ನ ಪ್ರಕರಣದಲ್ಲಿ ಮತ್ತೆ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು.
ಸಂಪೂರ್ಣ ನ್ಯೂಸ್, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.